ಎಲ್ಲರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಈ ಗಾದೆಯನ್ನು ಕುರಿತು ಹೇಗೆ ಬರಿಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಮೊದಲು ಏನನ್ನು ಬರಿಬೇಕು? ಪೀಠಿಕೆ. ಗಾದೆಗಳು ಯಾವುದಕ್ಕೆ ಸಮ? ವೇದಗಳಿಗೆ ಸಮ. ಗಾದೆಗಳು ಯಾರ ಅನುಭವದ ನುಡಿಮುತ್ತುಗಳಾಗಿವೆ? ಗಾದೆಗಳು ಹಿರಿಯರ ಅನುಭವದ ನುಡಿಮುತ್ತುಗಳಾಗಿವೆ. ಗಾದೆಗಳು ಆಕಾರದಲ್ಲಿ ವಾಮನನಾದರೂ ಅರ್ಥದಲ್ಲಿ ತ್ರಿವಿಕ್ರಮನಾಗಿವೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತು ಗಾದೆಯ ಮಹತ್ವವನ್ನು ಬಹು ಸುಂದರವಾಗಿ ಅರ್ಥೈಸುತ್ತೆ. ಪ್ರಸ್ತುತ ಗಾದೆ ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಎಂಬುದು ಕನ್ನಡದ ಪ್ರಸಿದ್ಧ ಗಾದೆಗಳಲ್ಲಿ ಒಂದಾಗಿದೆ. ಆಚಾರ ಎಂದರೆ ನಡೆ ನುಡಿ ಶುದ್ಧವಾದ ಮಾರ್ಗದಲ್ಲಿ ಸತ್ಕಾರ್ಯಗಳನ್ನು ಮಾಡ್ತಾ ಸತ್ಯಶುದ್ಧ ಜೀವನ ಮಾಡುವುದೇ ಸ್ವರ್ಗ ಜೀವನ. ದುಷ್ಟತನದಿಂದ ದುರ್ಮಾರ್ಗಿಗಳಾಗಿ ಮೋಸ ವಂಚನೆಗಳಿಗೆ ಇತರರನ್ನು ಗುರಿ ಮಾಡಿ ಅದರಿಂದ ಲಾಭವನ್ನು ಅನುಭವಿಸ್ತಾ ಸಣ್ಣತನದ ಮೂಲಕ ಸಂತೋಷವನ್ನು ಪಡ್ತಾ ಇರದೆ ನರಕವಾಸ. ಇದಕ್ಕೆ ಕೂಡಲ ಸಂಗಮನೆ ಸಾಕ್ಷಿ ಅಂತ ಹೇಳಿ ಬಸವಣ್ಣನವರು ತಮ್ಮ ಒಂದು ವಚನದಲ್ಲಿ ಹೇಳಿದ್ದಾರೆ. ದೇವಲೋಕ ಮರ್ತ್ಯಲೋಕವೆಂಬುದು ಬೇರಿಲ್ಲ ಕಾಣಿಭೋ, ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಕೂಡಲ ಸಂಗಮ ದೇವ ನೀವೇ ಪ್ರಮಾಣು. ನಾವು ಸಾಮಾನ್ಯ ಜನರು, ನಾವಿರೋದು ಮರ್ತ್ಯಲೋಕ, ದೇವರು ದೇವಲೋಕದಲ್ಲಿದ್ದಾನೆ ಅಂತ ಹೇಳಿ ನಾವು ತಿಳ್ಕೊಂಡಿದ್ದೀವಿ. ಈ ಅಜ್ಞಾನದಿಂದ ಮುಸುಕಿದ ನಾವು ಪೂಜೆ ಪುನಸ್ಕಾರಗಳ ಮೂಲಕ ದೇವರಿರುವ ದೇವಲೋಕಕ್ಕೆ ಹೋಗಬಹುದು ಅಂತ ಹೇಳಿ ಆಶಿಸ್ತೀವಿ. ನಮಗೆ ದೇವರೆಡೆಗೆ ಹೋಗುವಂತಹ ಮಾರ್ಗ ಸರಿಯಾಗಿ ತಿಳಿದೆ ಪೂಜೆ ಧ್ಯಾನಗಳನ್ನು ಮಾಡಿದ್ರೆ ದೇವಲೋಕಕ್ಕೆ ಅಂದರೆ ಸ್ವರ್ಗಲೋಕಕ್ಕೆ ಹೋಗ್ತೀವಿ, ಇಲ್ಲದಿದ್ದರೆ ನರಕಕ್ಕೆ ಹೋಗ್ತೀವಿ ಅನ್ನುವಂಥ ನಂಬಿಕೆ ಇದೆ. ಹಾಗಾಗಿ ನಾವೇನು ಮಾಡ್ತೀವಿ? ಅನಾಚಾರದಿಂದ ಬದುಕ್ತಾ ವ್ರತ, ಪೂಜೆ, ತೀರ್ಥಯಾತ್ರೆ, ದೇವರ ದರ್ಶನವನ್ನು ಮಾಡ್ತಾ ಸ್ವರ್ಗಲೋಕಕ್ಕೆ ಹೋಗಬಹುದು ಅಂತ ಹೇಳಿ ನಾವು ಬಯಸ್ತೀವಿ. ಅಂತಹವರನ್ನು ನೋಡಿ ಬಸವಣ್ಣನವರು ನಿಜವಾದ ಸ್ವರ್ಗ ಯಾವುದು, ನಿಜವಾದ ನರಕ ಯಾವುದು, ದೇವಲೋಕ ಯಾವುದು, ಮರ್ತ್ಯಲೋಕ ಯಾವುದು ಎಂಬ ಬಗ್ಗೆ ತಿಳುವಳಿಕೆ ನೀಡಿದ್ದಾರೆ. ಜನರ ಕಣ್ಣನ್ನು ತೆರೆಸಿದ್ದಾರೆ. ಆದುದರಿಂದ ಜನರು ಮರ್ತ್ಯಲೋಕ, ದೇವಲೋಕ ಬೇರೆಲ್ಲಿಯೋ ಇರುತ್ತೆ ಅಂತ ಹೇಳಿ ತಿಳ್ಕೋಬಾರ್ದು. ಸತ್ಯ ಶುದ್ಧ ಜೀವನದಿಂದ ಬದುಕೋದೇ ಸ್ವರ್ಗ ಮತ್ತು ದೇವಲೋಕ.
ಸುಳ್ಳು ಹೇಳ್ತಾ, ಅನಾಚಾರ ಮಾಡ್ತಾ, ವಂಚನೆಯ ಜೀವನ ಮಾಡದೆ ಮರ್ತ್ಯಲೋಕ ಹಾಗೂ ನರಕ. ಇದನ್ನು ಅರಿತು ಈ ಭೂಮಿಯಲ್ಲಿಯೇ ಸ್ವರ್ಗದ ಬದುಕನ್ನು ಬದುಕ್ತಾ ಇತರರ ಜೀವನವು ಸ್ವರ್ಗವಾಗುವಂತೆ ಮಾಡ್ತಾ ನಮ್ಮ ಜೀವನವನ್ನು ಸಾರ್ಥಕ ಮಾಡ್ಕೋಬೇಕು ಅನ್ನುವಂಥದ್ದನ್ನು ಈ ಗಾದೆ ತಿಳಿಸ್ಕೊಡುತ್ತೆ. ಈ ಗಾದೆಯನ್ನು ಕೇಳಿ ನೀವು ಅರ್ಥ ಮಾಡ್ಕೋತೀರಾ ಅಂತ ಹೇಳಿ ನಾನು ಭಾವಿಸ್ತೀನಿ. ಧನ್ಯವಾದಗಳು.